ಈಗ ನೀವು ಒಂದು ಪ್ರಾಡಕ್ಟನ್ನು ರೆಡಿ ಮಾಡಿದಿರಿ, ಏನೆಲ್ಲ ಯೂಸ್ ಮೇಡಮ್ ಇದು?
ಹಾಂ ಸರ್. ಸರ್, ಸ್ಕಿನ್ ಸಾಫ್ಟ್ ಆಗುತ್ತೆ. ಪ್ರಾಡಕ್ಟಲ್ಲಿ ವಿಟಮಿನ್ ಎ, ಡಿ, ಇ ಇರೋದ್ರಿಂದ ಸ್ಕಿನ್ ಬೆನಿಫಿಷಿಯಲ್ ವಿಟಮಿನ್ಸ್ ಅವು. ಅದರಿಂದ ಸ್ಕಿನ್ ಸಾಫ್ಟ್ ಮಾಡುತ್ತೆ. ಇಚ್ಚಿಂಗ್ ಏನಾರು ಇದ್ದರೆ, ಅಲರ್ಜೀಸ್ ಇದ್ದರೆ ಕಡಿಮೆ ಆಗುತ್ತೆ. ನ್ಯಾಚುರಲ್ ಆಯಿಲ್ಸ್ ಹಾಕೋದ್ರಿಂದ ಗ್ಲೋ ಬರುತ್ತೆ, ಕ್ಲಿಯರ್ ಆಗುತ್ತೆ ಸ್ಕಿನ್.
ಹ್ಞೂ ಆಮೇಲೆ ಎಷ್ಟು ವರ್ಷದಿಂದ ಈ ಪ್ರಾಡಕ್ಟನ್ನು ರೆಡಿ ಮಾಡ್ತೀರಿ?
This ಸರ್, ಇದು ಲಾಸ್ಟ್ ಕೃಷಿ ಮೇಳದಾಗ ಇಂಟ್ರೊಡ್ಯೂಸ್ ಆಗಿರೋದು.
ಇನ್ನು ಇದೊಂದು ಧಾರವಾಡದ ಕೃಷಿ ಮೇಳದಲ್ಲಿ ರೆಸ್ಪಾನ್ಸ್ ಹೇಗೆ ರೆಸ್ಪಾನ್ಸ್ ಹೇಗಿದೆ?
This is second second ಕೃಷಿ ಮೇಳ. ಒಂದು ವರ್ಷ. ರೆಸ್ಪಾನ್ಸ್ ಚೆನ್ನಾಗಿದೆ ಸರ್.
ಎಷ್ಟು ಕತ್ತೆಗಳನ್ನು ಸಾಕಿದಿರಿ ನೀವು?
ಫೋರ್ಟಿ.
ಓಕೆ, ಸೊ ಯಾವ ರೀತಿ ಪ್ರೊಡಕ್ಷನ್ ಮಾಡ್ತೀರಿ?
ಹಾಂ ಸರ್, ಮಿಲ್ಕ್ ನಮಗೆ ಇದಕ್ಕೆ ಬೈ ಪ್ರಾಡಕ್ಟ್ಸಿಗೆ ಯೂಸ್ ಮಾಡ್ತೀವಿ. ಇಲ್ಲಾಂದರೆ ಮರಿ ಕುಡಿಯುತ್ತೆ. ಇಲ್ಲ ಅಂದರೆ ಯಾರನ್ನ ಮಿಲ್ಕ್ ಬೇಕಂತ ಆರ್ಡ್ರ್ ಮಾಡಿದರೆ ನಾವು ಮಿಲ್ಕ್ ಇದು ಎಕ್ಸ್ಟ್ರಾಕ್ಟ್ ಮಾಡ್ತೀವಿ.
ಸೊ ನಿಮ್ಮ ಪ್ರಾಡಕ್ಟ್ನ ಯಾವ ರೀತಿ ನೀವು ಡೆವಲಪ್ ಮಾಡ್ತಾ ಇದ್ದೀರಿ? ಅಂದರೆ ಮಿಲ್ಕ್ ಅಂದರೆ ಈಗ ಪ್ರೊಡಕ್ಷನ್ ನಿಮ್ಮಲ್ಲೇ ಮಾಡ್ತೀರಾ ಅಥವಾ ಬೇರೆ ಕಡೆ ಕೊಡ್ತೀರಾ?
ಮೌತ್ ಹಾಂ ಹಾಂ ಇಲ್ಲ, ನಮ್ಮದೇ ಸರ್ ಎಲ್ಲ.
ನಿಮ್ಮದೇ ಓನ್. ಸೊ ಈ ಪ್ರೊಸೆಸ್ ಏನಾದರೂ ಹೇಳ್ಕೊಡ್ಬೋದಾ?
ಹಾಂ, ನಮ್ಮದೇ ಸರ್. ಇಲ್ಲ sir, hand hand made soap, cream, cold pressed oils ಹಾಕ್ತೀವಿ.
ಹಾಂ,
ಆ್ಯಂಡ್ ರೆಸ್ಟ್ is ನಾವು ಇದು.
ಇದೆಲ್ಲ ಮಷಿನರಿಯಿಂದ ರೆಡಿ ಆಗುತ್ತಾ ಬೈ ಹ್ಯಾಂಡ್?
ಇಲ್ಲ, by hand made sir, completely hand made ಎರಡು.
ಓಕೆ, ಸೊ ಎಲ್ಲೆಲ್ಲಿ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀರಿ ಈಗ ಸದ್ಯಕ್ಕೆ?
ಈಗ ಸದ್ಯ ಇಲ್ಲ ಸರ್. ಮೌತ್ ಟು ಮೌತ್ ಇದೆ ಕೃಷಿ ಮೇಳ ಒಂದು ಫಾರ್ಮು. ಇನ್ನು ಯಾವುದೂ ಆ್ಯಪ್ಸಲ್ಲಿ ಕೊಟ್ಟಿಲ್ಲ. ನಾವು ನಮ್ಮದೇ ಆ್ಯಪ್ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ.
ಆಮೇಲೆ ಈಗ ಶಾಪ್ ಏನಾದರೂ ಇದೆಯಾ ನಿಮ್ಮದು?
ಇಲ್ಲ ಸರ್, ಆ್ಯಸ್ ಆಫ್ now ಇಲ್ಲ.
ವೆಬ್ಸೈಟ್ ಇದೆ.
ನಾವು ಡೈರೆಕ್ಟಾಗಿ ಸೇಲ್ ಮಾಡ್ತಾ ಇದ್ದೀವಿ.
ಸೊ ರೆಸ್ಪಾನ್ಸ್ ಹೇಗಿದೆ ಜನರದ್ದು ತಗೊಂಡು?
ಚೆನ್ನಾಗಿದೆ ಸರ್, ರಿಪೀಟರ್ಸ್ ಜಾಸ್ತಿ ಜನ ಇದ್ದಾರೆ.
ನಿಮ್ಗೆ ಫೋನ್ ಮಾಡಿ ಎಲ್ಲಾದರೂ ಕೇಳ್ತಾರ?
ಹಾಂ ಹಾಂ ಸರ್, ರಿಪೀಟರ್ಸ್ ಇದೆ. ಫೋನ್ ಮಾಡಿ ಅಡ್ರೆಸ್ ಕಳಿಸ್ತಾರೆ, ನಾವು ಕಾಂಟ್ಯಾಕ್ಟ್ ಬೇಸಿಸ್ ಮೇಲೆ ಕಳಿಸ್ತೀವಿ ಅವರಿಗೆ.
ಸರಿ ಸರ್, ಎಲ್ಲಿಂದ ಬಂದಿದ್ದೀರಿ?
ಹಾಂ ಸರ್, ಮಧುಗಿರಿ.
ಬಂದಿರಿ.
ಹಾಂ, ಮೇಘ.
ನಿಮ್ಮ ಹೆಸರು?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.